ಒಂದು ನಾಲ್ಕು ಜನಕ್ಕೆ ವಿಶ್ವ ದಾಖಲೆ ಕೊಟ್ಬಿಡ್ತೀವಿ. ಗ ಮಾಪು ಡಾಕ್ಟರ್ ಕೈಲಾಸನಾಥ್ ಸ್ವಾಮೀಜಿಯವರು ನಿಜವಾಗ್ಲೂ ನ್ಯೂ ವರ್ಲ್ಡ್ ರೆಕಾರ್ಡ್ ಮಾಡಿದ್ದಾರೆ. ನಲವತ್ತೆಂಟು ನಿಮಿಷ ಸನತ್ ಸಮಾವೇಶದಲ್ಲಿ ಅವರು ಹೊಸ ರೆಕಾರ್ಡ್ ಮಾಡಿದ್ದಾರೆ. ನ್ಯೂ ವರ್ಲ್ಡ್ ರೆಕಾರ್ಡ್ ಹೋಲ್ಡರ್ ಇವರು. ನಮ್ಮ ರಿಯಾಲಿಟಿ ಬುಕ್ ಆಫ್ ವರ್ಲ್ಡ್ ರೆಕಾರ್ಡಿಂದ ಇವರಿಗೆ ವಿಶ್ವ ದಾಖಲೆಯನ್ನು ನೀಡಿ ಗೌರವಿಸ್ತಾ ಇದ್ದೀವಿ. ಗುರೂಜಿ ಒಂದೇ ಅಲ್ಲ, ಇದು ಎರಡನೇ ವರ್ಲ್ಡ್ ರೆಕಾರ್ಡ್ ನಿಮ್ಮದು. ಬನ್ನಿ ಬನ್ನಿ ಬನ್ನಿ, ತಗೊಳ್ಳಿ. ಧನ್ಯವಾದ ಗುರೂಜಿ. ಪಾದರಕ್ಷೆ ಕೆಳಗಡೆ. ನೆಕ್ಸ್ಟ್ ಇದಾದ ನಂತರ ಮಾರಿಯಮ್ಮಾಳ್, ಎ ಮಾರಿಯ ಮೇರಿ ಅಮ್ಮಾಳ್ ದಯವಿಟ್ಟು ಬರಬೇಕು. ಯಾರು ಅಂತಂದ್ರೆ ನೋಡಿ, ಸುಮಾರು ಒಂದು ಇಪ್ಪತ್ತ್ಮೂರು ವರ್ಷಗಳಿಂದ ಶಿಕ್ಷಣ ಕ್ಷೇತ್ರದಲ್ಲಿ ಅದ್ವಿತೀಯ ಸಾಧನೆ ಮಾಡಿ ಎಷ್ಟೋ ಜನ ಮಕ್ಕಳ ಮಕ್ಕಳಿಗೆ ಉಚಿತವಾಗಿ ಅವರು ಸೇವೆಯನ್ನು ಸಲ್ಲಿಸಿರ್ತಾರೆ. ಅವರಿಗೆ ನಮ್ಮ ರಿಯಾಲಿಟಿ ಬುಕ್ ಆಫ್ ವರ್ಲ್ಡ್ ರೆಕಾರ್ಡಿಂದ ವರ್ಲ್ಡ್ ರೆಕಾರ್ಡ್ನ ಇಶ್ಯೂ ಮಾಡ್ತಾ ಇದ್ದೀವಿ. ಸರ್, ಒಂದೊಂದು ಫೋಟೋ ಫೋಟೋ. Thank you Swamiji, ನಿಮ್ಗೆ ಒಳ್ಳೇದಾಗಲಿ. ಬನ್ನಿಮ್ಮ. ಇದಾದ ನಂತರ ಮಿಸ್ಟರ್ ದೇವರಾಜ್ ಅವರು ಇದ್ದೀರಾ? ದೇವರಾಜ್ ಸರ್, ಇನ್ನು ಹತ್ತು ನಿಮಿಷಗಳಲ್ಲಿ ಎಲ್ಲ ಕಾರ್ಯಕ್ರಮ ಮುಗೀತಾ ಇರುತ್ತೆ. ನೆಕ್ಸ್ಟು.